You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಫ್ರೈಡೇ ವ್ಲಾಗ್ ನೋಡ್ರಿ, ಇದು ಲಾಸ್ಟ್ ಫ್ರೈಡೇ ವ್ಲಾಗು. ಇವತ್ತು ನಾನು ಶೇರ್ ಮಾಡ್ಕೊಳಕತ್ತೀನಿ. ಬೆಳಗ್ಗೆನೇ ಎದ್ದು ವ್ಲಾಗ್ ಶುರು ಮಾಡಿದ್ನಿ. ಇವತ್ತು ನಾಷ್ಟಕ್ಕೆ ನಾನು ವಾಂಗಿಬಾತ್ ಮಾಡಕತ್ತಿದ್ನಿ. ಹಾಗಾಗಿ ಅದಕ್ಕೆ ಏನೇನು ಬೇಕಲ್ಲ ಅದೆಲ್ಲ ತರಕಾರಿನ ಕಟ್ ಮಾಡ್ಕೊಳಕತ್ತಿದ್ದು ನೋಡ್ರಿ. ಭಾಳ ದಿವಸ ಆಗಿತ್ತು ನಾನು ವಾಂಗಿಬಾತ್ ಮಾಡಿ. ಡೈಲಿ ಬರೀ ಉಪ್ಪಿಟ್ಟು, ಚಿತ್ರಾನ್ನ, ಅವಲಕ್ಕಿ, ದೋಸೆ ಇದನ್ನು ಮಾಡೋದಾಗಿತ್ತು. ರೈಸ್ ಅಂತೂ ಒಟ್ಟು ನಮ್ಮ ಮನೆಯವ್ರು ಮಾಡಬೇಡ ಅಂತಿದ್ರು. ಆದರೆ ಇವತ್ತು ನಾನು ಇದನ್ನು ಮಾಡ್ತೇನೆ, ತಿನ್ನಿರಿ, ನಿಮಗೆ ಬೇರೆ ಉಪ್ಪಿಟ್ಟು ಮಾಡಿಕೊಡ್ತೇನೆ ಅನ್ನಿ. ಆದ್ರೆ ನಮ್ಮ ಮನೆಯವ್ರು ಇರ್ಲಿ ತಗೋ ಮಾಡು, ನಾನು ವಾಂಗಿಬಾತ್ ತಿಂತಾನಂದರು. ಹಾಗಾಗಿ ನಾನು ಇವತ್ತು ವಾಂಗಿಬಾತ್ ಮಾಡಕತ್ತಿದ್ನಿ. ಎಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಇವಾಗ ಒಗ್ಗರಣೆ ಹಾಕತ್ತೇನೆ ನೋಡ್ರಿ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೇನಿ ಬಾಳ್ಗಿಗೆ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಆಮೇಲೆ ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಎರಡು ಒಣ ಮೆಣಸಿನ್ಕಾಯಿ, ಉದ್ದಗ ಹೆಚ್ಚಿರುವಂಥ ಈರುಳ್ಳಿ, ಆಮೇಲೆ ಕ್ಯಾಪ್ಸಿಕಮ್ಮು ಮತ್ತು ಬದನೆಕಾಯಿ ಹಾಕತ್ತೇನೆ ನೋಡ್ರಿ. ವಾಂಗಿಬಾತ್ಗಂತೂ ಬದನೆಕಾಯಿ ಕ್ಯಾಪ್ಸಿಕಮ್ ಇರಲೇಬೇಕು. ಆಮೇಲೆ ಟೊಮೆಟೊ, ಕರಿಬೇವು ಹಾಕ್ಕೊಂಡೀನಿ, ಒಂದು ಒಂದು ಟೊಮೆಟೊ, ಆಮೇಲೆ ಸ್ವಲ್ಪ ಕರಿಬೇವು ಹಾಕಿ ಈ ಎಲ್ಲ ತರಕಾರಿನೂ ಸಾಫ್ಟ್ ಆಗೋವರೆಗೂ ನಾವು ಇವನ್ನ ಫ್ರೈ ಮಾಡ್ಕೋಬೇಕು. ಎಲ್ಲ ತರಕಾರಿ ಎಲ್ಲ ಫ್ರೈ ಆದಮೇಲೆ ಇವಾಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ನೋಡ್ಕೊಂಡು ಹಾಕೋರಿ, ಆಮೇಲೆ ಕಡಿಮೆ ಆದ್ರೆ ಮತ್ತೆ ಮೇಲೆ ಹಾಕೋಬೋದು. ಹಾಗಾಗಿ ಸ್ವಲ್ಪ ಉಪ್ಪು, ಆಮೇಲೆ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಚಮಚ ಅಚ್ಚ ಖಾರದ ಪುಡಿ, ಆಮೇಲೆ ಅರಿಶಿನ ಪುಡಿ ಇಷ್ಟು ಹಾಕಿ ನಾನು ಇದನ್ನು ಫ್ರೈ ಮಾಡ್ಕೊಂಡೀನಿ. ಲಾಸ್ಟಿಗೆ ಒಂದು ಎರಡು ಚಮಚದಷ್ಟು ನಾನು ವಾಂಗಿಬಾತ್ ಪೌಡ್ರ್ ಹಾಕ್ಕೊಂಡೇನಿ ನೋಡಿರಿ. ವಾಂಗಿಬಾತ್ ಪೌಡ್ರ್ ಹಾಕಿ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ನೀಟಾಗಿ ಎಲ್ಲ ಬದ್ನಿಕಾಯಿ, ಕ್ಯಾಪ್ಸಿಕಮ್ಮು ಎಲ್ಲವೂ ಫ್ರೈ ಆಗಿರಬೇಕು. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಹುಣಸೆ ಹುಳಿ, ಆಮೇಲೆ ಒಂದು ಅರ್ಧ ಚಮಚದಷ್ಟು ಬೆಲ್ಲ ಹಾಕ್ಕೊಂಡೀನಿ. ಇಷ್ಟು ಹಾಕ್ಕೊಂಡು ಮತ್ತಷ್ಟು ನಾವು ಇದನ್ನು ಕುದಿಸ್ಕೋಬೇಕು. ಈ ರೀತಿ ನಾವು ಗೊಜ್ಜು ರೆಡಿ ಮಾಡಿ ಇಟ್ಕೊಂಡಿವಿ ಅಂದ್ರೆ ನಾವು ಆರಾಮಾಗಿ ಒಂದು ವಾರದೊಳಗು ವರೆಗೂ ಫ್ರಿಜ್ಜಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ನೋಡ್ರಿ. ಈ ರೀತಿ ಎಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಮಾಡಿಟ್ಟಿರುವಂಥ ರೈಸ್ ಹಾಕೊಳಕತ್ತೀನಿ ನೋಡ್ರಿ. ನಾನು ಮೊದಲು ಮಾಡಿಟ್ಟಿದ್ನಿ, ಅದು ಉದ್ರಾಗಿರಬೇಕು. ಆ ರೀತಿ ರೈಸ್ ಮಾಡಿಟ್ಕೊಂಡು ಇವಾಗ ನಾನು ರೈಸ್ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇವಾಗ ನೀವು ಉಪ್ಪು ಖಾರ ಕರೆಕ್ಟ್ ಐತೋ ಇಲ್ಲೋ ನೋಡ್ಕೋಬೇಕು. ನನಗೂ ಒಂಚೂರು ಉಪ್ಪು ಕಡಿಮೆ ಆಗೈತೆ ಅಂತ ಅನ್ನಿಸ್ತು. ಮೇಲ್ಗಡೆ ಒಂಚೂರು ಉಪ್ಪು ಹಾಕಿ ನಾನಿವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾಷ್ಟಕ್ಕೆ ವಾಂಗಿಬಾತು ರೆಡಿ ಆಯಿತು. ಸಾನ್ವಿಗೆ ಸ್ನ್ಯಾಕ್ಸಿಗೆ ಇವತ್ತು ಬಾಳೆಹಣ್ಣು ಮತ್ತು ಸ್ಟ್ರಾಬೆರಿ ಕೊಡಕತ್ತೀನಿ ನೋಡ್ರಿ. ಸ್ಟ್ರಾಬೆರಿ ಇದ್ಬಿಟ್ರಂತೂ ಮುಗ್ದ ಹೋತು, ಆಕಿ ಬೇರೆ ಏನೂ ಬೇಕು ಅನ್ನೋದನ್ನೇ ಇಲ್ಲ. ಹಾಗಾಗಿ ತರಿಸಿಟ್ಟಿದ್ನೆಲ್ಲ ಅವನ ಇದ್ದು ಅವನ್ನ ಹಾಕಕತ್ತೀನಿ. ಆಮೇಲೆ ಬಾಳೆಹಣ್ಣು ಬಾಳೆಹಣ್ಣು ಅಷ್ಟೇ ಆಕಿಗಂದ್ರೆ ಅವ ಭಾಳ ಇಷ್ಟ ಬಾಳೆಹಣ್ಣು. ಆಕಿ ನಾಷ್ಟ ಏನಾದರೂ ನಾವು ಮಾಡಿರಲಿಲ್ಲ ಅಂತಂದ್ರೆ ಬಾಳೆಹಣ್ಣು ಹಾಲು ಸಕ್ಕರೆ ಹಾಕ್ಕೊಂಡು ತಿಂದ್ಬಿಡ್ತಾಳು. ಅಷ್ಟು ಇಷ್ಟ ಆಗ್ತದೆ ಆಕಿಗೆ. ಹಾಗಾಗಿ ನಮ್ಮ ಮನ್ಯಾಗಂತೂ ಯಾವಾಗಲೂ ಬಾಳೆಹಣ್ಣನ್ನು ನಾನು ತರಿಸಿಟ್ಟಿರ್ತೀನಿ. ಆಮೇಲೆ ಸ್ವಲ್ಪ ಕಾರ್ನ್ಫ್ಲೆಕ್ಸ್ ಇದ್ದು ಮನೆ ಒಳಗೆ ಮೊನ್ನೆ ತರಿಸಿದ್ನೆಲ್ಲ, ಅವನನ್ನು ಹಾಕೋಣ ಅಂತೇಳಿ ಸರಿ ಆಯ್ತು ಅಂತೇಳಿ ಅವನು ಸ್ವಲ್ಪ ಹಾಕಕತ್ತೀನಿ ನೋಡಿರಿ. ಇವಾಗ ಸ್ಕೂಲಿಗೆ ನಾವು ಫ್ರೈ ಮಾಡಿರುವಂಥ ಚಕ್ಲಿ, ಆಮೇಲೆ ಚಿಪ್ಸು ಈ ಥರದ್ದೆಲ್ಲ ಕೊಟ್ಟರೆ ಸ್ಕೂಲಲ್ಲಿ ಬೈತಾರೆ. ಮತ್ತು ಅದೆಲ್ಲ ಮಕ್ಕಳಿಗೆ ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ನಮ್ಮ ಮನೆಯೊಳಗಂತೂ ನಾನು ತರಿಸೋದನ್ನೇ ಇಲ್ಲ, ಯಾವಾಗಾದರೂ ರೇರ್ ತರಿಸ್ತೇನಷ್ಟೆ, ಯಾವಾಗಲೂ ಏನು ತಂದಿಟ್ಕೊಂಡಂಗಿಲ್ಲ. ಇದು ಆಕಿ ಏನದು ಕಾರ್ನ್ಫ್ಲೆಕ್ಸ್ ಬೇಕಂತ ಅನ್ನತ್ತಿದ್ಲಲ್ಲ, ಮೊನ್ನೆ ತರಿಸಿದ್ನಿ ಇನ್ಸ್ಟಾಮಾರ್ಟ್ ಒಳಗೆ, ಅವ ಇನ್ನೊಂದು ಸ್ವಲ್ಪ ಇದ್ದು ಸರಿ ಹಾಕ್ತೇನೆ ಅಂತೇಳಿ ಇವತ್ತು ಬಾಕ್ಸಿಗೆ ಹಾಕಿ ಹಾಕಿ ಬಾಕ್ಸೆಲ್ಲ ಪ್ಯಾಕ್ ಮಾಡಿ ಇವಾಗ ಸ್ಕೂಲಿಗೆ ಬಿಡಾಕೆ ಹೊಂಟೇನೆ ನೋಡಿರಿ. ನಾಷ್ಟಾನು ಮಾಡಿಸಿದ್ನಕ್ಕಿಗೆ, ವಾಂಗಿಬಾತ್ ತಿಂದಿದ್ಲು. ಇವಾಗ ಆಕಿನ ಸ್ಕೂಲಿಗೆ ಬಿಡಾಕೆ ಹೊಂಟೇನೆ ನಾನು. ಬಂದು ಮತ್ತೆ ಕೆಲಸಗಳನ್ನ ಶುರು ಮಾಡ್ಕೋಬೇಕು. ಇವತ್ತು ಮಧ್ಯಾಹ್ನಕ್ಕೆ ನಾನು ಬರೀ ಮೊಸರನ್ನ ಅಷ್ಟೇ ಮಾಡಕತ್ತಿದ್ನಿ. ವಾಂಗಿಬಾತ್ ಸ್ವಲ್ಪ ಜಾಸ್ತಿನೇ ಮಾಡಿದ್ನಲ್ಲ, ಅದು ಇತ್ತು ಮಧ್ಯಾಹ್ನಕ್ಕೆ. ಹಾಗಾಗಿ ನಾನು ಬರೀ ಮೊಸರನ್ನ ಒಂದ ಮಾಡಿಬಿಟ್ಟು ಮಧ್ಯಾಹ್ನ ರೊಟ್ಟಿ ಪಲ್ಯ ಅದು ಏನೂ ಮಾಡೋಕ್ಕೆ ಹೋಗಲಿಲ್ಲ. ಹಂಗಾಗಿ ಕೆಲಸನೂ ಕಡಿಮೆ ಆಯ್ತು ನನಗೆ. ಇನ್ನು ನಾಳೆಗೆ ನಾಷ್ಟಕ್ಕೆ ಇವಾಗ ರೆಡಿ ಮಾಡ್ಕೊಂಡ್ರಾತಂತೇಳಿ ಇಡ್ಲಿಗೆ ನೋಡಿರಿ ನೆನ್ಸಾಕತ್ತಿದ್ನಿ. ಯಾವಾಗಲೂ ನಾನು ರವೆ ಇಡ್ಲಿ ಮಾಡ್ತಿದ್ನಿ, ಆದ್ರೆ ಇವತ್ತು ಅಕ್ಕಿ ಇಡ್ಲಿ ಮಾಡಿ ನೋಡೋಣ ಅಂತೇಳಿ ಒಂದು ನಾಲ್ಕು ಗ್ಲಾಸಷ್ಟು ಅಕ್ಕಿನ ಕ್ಲೀನ್ ಮಾಡಿ ತೊಗೊಂಡು ಅದಕ್ಕೆ ನಾಲ್ಕು ಮುಟ್ಟಿಗೆಯಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ನೋಡಿರಿ. ನಾಲ್ಕು ಗ್ಲಾಸಿಗೆ ನಾಲ್ಕು ಮುಟ್ಟಿಗೆಯಷ್ಟು ಉದ್ದಿನಬೇಳೆ, ಆಮೇಲೆ ಒಂದು ಚಮಚದಷ್ಟು ಮೆಂತ್ಯಕಾಳು ಹಾಕ್ಕೊಂಡಿದ್ದೀನಿ. ಹಾಕಿ ಇದಕ್ಕೆ ಕಡಲೆಬೇಳೆದು ಏನು ಹಾಕ್ಕೊಳ್ಳೋಂಗಿಲ್ಲ, ಸಾಬುದಾನಿ ಹಾಕ್ಕೊಳಕತ್ತೀನಿ. ದೋಸೆಗಾದ್ರೆ ದೋಸೆ ಪಡ್ಡು ಮಾಡೋಕ್ಕಾದ್ರೆ ನಾವು ಕಡಲೆಬೇಳೆ ಹಾಕ್ಕೊಬೋದು. ಇಡ್ಲಿಗೆ ನಾನು ಕಡಲೆಬೇಳೆ ಏನು ಹಾಕಲಿಲ್ಲ ನೋಡಿರಿ. ಒಂದು ಮುಟ್ಟಿಗೆಯಷ್ಟು ಸಾಬುದಾನಿ ಹಾಕ್ಕೊಂಡಿದ್ದೀನಿ. ಮತ್ತು ಅವಲಕ್ಕಿ ಬೇಕಂದ್ರೆ ಅವಲಕ್ಕಿ ಹಾಕ್ಕೊಬೋದು, ಇಲ್ಲಂತಂದ್ರೆ ಅನ್ನ ಹಾಕಿ ರುಬ್ತಾವಂದ್ರೆ ಅನ್ನನೂ ಹಾಕಿ ರುಬ್ಬೋದು. ನಾನು ಇವತ್ತೇನು ಅವಲಕ್ಕಿ ಹಾಕತ್ತಿರಲಿಲ್ಲ, ರುಬ್ಬುವಾಗ ಅನ್ನ ಹಾಕಿ ರುಬ್ಬಿರಾತಂತೇಳಿ ಸಾಬುದಾನಿ, ಉದ್ದಿನಬೇಳೆ ಮತ್ತು ಮೆಂತ್ಯ ಇಷ್ಟ ಹಾಕಿದ್ದು ನೋಡಿರಿ. ಹಾಕಿ ಒಂದು ಐದಾರು ಸರಿ ಚಂದಾಗ ಕ್ಲೀನಾಗ ತೊಳ್ಕೊಂಡು ಇವಾಗ ಇದಕ್ಕೆ ನೀರನ್ನು ಹಾಕಿ ನಾನು ನೆನೆ ಇಡಾಕತ್ತೀನಿ. ಮಧ್ಯಾಹ್ನ ನೆನೆ ಇಟ್ಟಿನಿ ನೋಡಿರಿ, ಒಂದು ಹನ್ನೆರಡುವರೆ ಆಗಿತ್ತು ಅವಾಗ ನಾನು ನೆನೆಸೀನಿ. ಹಂಗೆ ಸಾನ್ವಿನ ಒಂದು ಗಂಟೆಗೆ ಹೋಗಿ ಸ್ಕೂಲಿಂದ ಕರ್ಕೊಂಡು ಬನ್ನಿ. ಇವು ಇವತ್ತು ಬುಕ್ ಮಾಡಿದ್ದು ನೋಡಿರಿ ಕಪ್ ಕೇಕ್ದು ಮೋಲ್ಡ್. ಅವನಂತೂ ನೋಡೋಕೆ ಸಾನ್ವಿ ನನಗೆ ಕೇಕ್ ಮಾಡಿಕೊಡು ಕೇಕ್ ಮಾಡಿಕೊಡು ಅಂತ ಗಂಟೆ ಬಿದ್ದಿದ್ಲು. ನಾಳೆದು ಮಾಡಿಕೊಡ್ತೇನೆಂದ್ರೆ ಹಾಂ ಆಕೆ ರೆಡಿನೇ ಇರಲಿಲ್ಲ, ನನಗೆ ಇವಾಗ ಬೇಕಂತೇಳಿ ಅಳಕತ್ತಿದ್ಲು. ಸರಿ ಮಧ್ಯಾಹ್ನ ಊಟ ಎಲ್ಲ ಮಾಡಿದಾದ್ಮೇಲೆ ಮಾಡಿಕೊಡ್ತೇನೆ ಅಂತ ಹೇಳಿದ್ನಿ. ಆಕಿ ಬಂದ ಊಟ ಅದು ಮಾಡಿಳು. ನಾನು ಕೇಕ್ ಮಾಡ್ತೇನೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಆಕಿ ಮಧ್ಯಾಹ್ನ ಮಲಗಲೇ ಇಲ್ಲ ಸಾನ್ವಿ. ಮಾಡಿಕೊಡೋ ಮಟ ನನಗೆ ಬಿಡಲಿಲ್ಲ ನೋಡ್ರಿ ಆಕಿ. ಸರಿ ಆಯ್ತು ಅಂತೇಳಿ ನಾನು ಒಂದು ಮೂರು ಗಂಟೆ ಆಗಿತ್ತು, ಬಾ ಕೇಕ್ ಮಾಡೋಣ ಅಂತೇಳಿ ಇವಾಗ ಕೇಕ್ ಮಾಡಾಕತ್ತಿದ್ನಿ. ಆಕಿ ಟಿ ವಿ ನೋಡ್ಕೊಂಡು ಕೂತಿದ್ಲು. ನಾನು ಕೇಕ್ ಮಾಡತ್ತೇನೆ ನೋಡ್ರಿ. ಒಂದು ಮಿಕ್ಸಿಂಗ್ ಬೌಲಿಗೆ ಫಸ್ಟು ನಾನು ಮುಕ್ಕಾಲು ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ.
ಇವಾಗ ಒಂದು ಕಾಲು ಕಪ್ಪಷ್ಟು ಎಣ್ಣೆ ಹಾಕ್ಕೊಂಡೇನಿ, ಒಂದು ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ ನೋಡಿರಿ. ಇಷ್ಟು ಹಾಕಿ ನಾವು ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಪೌಡ್ರ್ ಮಾಡಿ ತೊಗೊಂಡೆ ನಾನು, ಹಂಗೆ ಡೈರೆಕ್ಟ್ ಸಕ್ಕರೆ ಹಾಕ್ಕೊಂಡಿಲ್ಲ, ಪುಡಿ ಮಾಡಿ ಹಾಕ್ಕೊಂಡಿದ್ನಿ. ಚೆಂದಾಗ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೇನೆ ನೋಡಿರಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಬೇಕಿಂಗ್ ಪೌಡ್ರು, ಆಮೇಲೆ ಸ್ವಲ್ಪ ಬೇಕಿಂಗ್ ಸೋಡಾ ಎರಡನ್ನೂ ಹಾಕ್ಕೊಂಡೀನಿ. ಹಾಕಿ ಜರಡಿ ಹಿಡ್ಕೊಳಕತ್ತೀನಿ. ಮೈದಾ ಹಿಟ್ಟೊಳಗದು ಸ್ವಲ್ಪ ಗಂಟಿತ್ತಂದ್ರೆ ಚಲೋ ಆಗೋದಿಲ್ಲ ಅಂತೇಳಿ ಎಲ್ಲ ಜರಡಿ ಹಿಡ್ಕೊಂಡು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ಇದಕ್ಕೆ ಎಷ್ಟು ಬೇಕಾಗ್ತದಲ್ಲ ಅಷ್ಟಷ್ಟು ಸ್ವಲ್ಪ ಸ್ವಲ್ಪನ ನಾವು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಕಾಯಿಸಿ ಆರಿಸಿರುವಂಥ ಹಾಲು ತೊಗೊಂಡಿನಿ ನಾನು, ಬಿಸಿ ಹಾಲು ಹಾಕ್ಕೋಬಾರ್ದು, ಕಾಯಿಸಿ ಆರಿಸಿರ್ಬೇಕು ಅಂತ ಹಾಲು ಹಾಕ್ಕೊಂಡು ಇವಾಗ ನೋಡಿರಿ ನಾನು ಎಷ್ಟು ಬೇಕಲ್ಲ ಅಷ್ಟಷ್ಟನ್ನು ಹಾಕ್ಕೊಂಡು ನೀಟಾಗಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಗಂಟು ಇಲ್ಲದೆ ಇರೋ ಥರ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವ ರೀತಿ ಅದಕ್ಕಿರ್ಬೇಕಂದ್ರೆ ಇದು ನಾವು ಇಡ್ಲಿ ಮತ್ತು ಪಡ್ಡು ಎಲ್ಲ ಮಾಡುವಾಗ ಮಾಡ್ಕೊಂಡಿರ್ತೀವಲ್ಲ ಬ್ಯಾಟರು, ಆ ಥರ ಇರ್ಬೇಕು ನೋಡಿರಿ. ಲಾಸ್ಟಿಗೆ ಒಂದು ಅರ್ಧ ಚಮಚದಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೇನೆ ನಾನು. ಇಷ್ಟು ಹಾಕಿ ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಐತಿ ಇವಾಗ ಹಿಟ್ಟು, ಇದು ಕರೆಕ್ಟಾಗಿ ರೆಡಿ ಆಗೈತಿ. ಇದನ್ನು ನಾವು ಕಲಸಿ ನೆನೆಯೋದು ಇಡಬೇಕಂತೇನಿಲ್ಲ, ಆವಾಗ ಮಾಡ್ಕೊಳ್ಳೋದು. ಇವಾಗ ನಾನು ಫಸ್ಟು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಬಾಳ್ಗೆ ಇಟ್ಕೊಂಡು ಅದನ್ನು ಫಸ್ಟು ನಾನು ಒಂದು ಐದು ನಿಮಿಷ ಪ್ರೀ ಹೀಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಗ್ಯಾಸ್ ಆನ್ ಮಾಡಿ ಮುಚ್ಚಳ ಮುಚ್ಚಿ ಅದನ್ನು ಹೀಟ್ ಆಗಕ್ಕೆ ಬಿಟ್ಟೇನಿ. ಒಂದು ಐದು ನಿಮಿಷದೊಳಗೆ ಅದು ಹೀಟ್ ಆಗ್ತತಿ. ಅಷ್ಟೊತ್ತಿಗಾಗಲೇ ಇಲ್ಲಿ ಏನಿದು ಕಪ್ ಕೇಕ್ ಮೋಲ್ಡ್ ಅದಾವಲ್ಲ, ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಬ್ಯಾಟರ್ ಹಾಕಿ ಇಟ್ರಾತಂತೇಳಿ ಇವಾಗ ನಾನು ತೊಳೆದಿಟ್ಕೊಂಡಿದ್ದೆ ಅವನ್ನೆಲ್ಲನೂ. ಇವಾಗ ಎಣ್ಣೆ ಹಚ್ಕೊಳಕ್ತೀನಿ ನೋಡಿರಿ. ಬ್ರಷ್ ಇದ್ರೆ ನೀವು ಬ್ರಷಲ್ಲಿ ಹಾಕ್ಕೋಬೋದು, ನನ್ನ ಹತ್ರ ಬ್ರಷ್ ಇಲ್ಲ, ಹಾಗಾಗಿ ನಾನು ಕೈಲೇನ ಹಚ್ಕೊಂಡಿದ್ದೇನೆ. ಎಲ್ಲಕ್ಕೂ ಎಣ್ಣೆ ಹಚ್ಕೊಂಡು ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಕೇಕ್ ಮಾಡೋಕೆ ಬ್ಯಾಟರು, ಇವಾಗ ಅದನ್ನು ಒಂದು ಅರ್ಧದಷ್ಟು ಅಷ್ಟು ಹಾಕೋಬೇಕು ನೋಡಿರಿ. ಫುಲ್ ಹಾಕೊಳ್ಳೋಂಗಿಲ್ಲ, ಒಂದು ಅರ್ಧದಷ್ಟು ಅಷ್ಟು ಹಾಕೋಬೇಕು. ಯಾಕಂತಂದ್ರೆ ಇದು ಕೇಕ್ ಉಬ್ಬುತ್ತತಿ, ಅದಕ್ಕೋಸ್ಕರ ನಾನು ಬರೀ ಅರ್ಧದಷ್ಟು ಅಷ್ಟು ಹಾಕ್ಕೊಳಕತ್ತೀನಿ ನೋಡಿರಿ. ಈ ರೀತಿ ಎಲ್ಲಕ್ಕೂ ಹಾಕೋಬೇಕು. ನಾವು ವೆನಿಲಾ ಎಸೆನ್ಸ್ ಇಲ್ಲ ಅಂತಂದ್ರೆ ಏಲಕ್ಕಿನ ಪುಡಿ ಮಾಡಿ ಹಾಕೋಬೋದು. ಅದು ಬರೀ ಫ್ಲೇವರ್ಗೋಸ್ಕರ ಅಷ್ಟೇ ನೋಡಿರಿ, ಸ್ಮೆಲ್ಲದು ಚಲೋ ಇರ್ತೈತಿ. ಹಾಗಾಗಿ ನನ್ನ ಹತ್ರ ಇತ್ತು ಹಾಕ್ಕೊಂಡಿದ್ದೀನಿ. ಇಲ್ಲಾಂದ್ರೆ ನೀವು ಏಲಕ್ಕಿ ಪುಡಿನೂ ಹಾಕೋಬೋದು. ಮತ್ತು ಇದ್ರೊಳಗೆ ಟೂಟಿ ಫ್ರೂಟಿ ಬರ್ತಾವಲ್ಲ ಅವನ್ನೂ ಹಾಕೋಬೋದು, ಇಲ್ಲ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಹಾಕೋಬೋದು. ನಾನು ಹಂಗೆ ಪ್ಲೇನ್ ಮಾಡತ್ತಿದ್ನಿ, ಟೂಟಿ ಫ್ರೂಟಿ ಇರಲಿಲ್ಲ. ಮತ್ತು ಡ್ರೈ ಫ್ರೂಟ್ಸು ಅಷ್ಟೊಂದು ಇದ್ರೊಳಗೆ ತಿನ್ನೋಕೆ ಇಷ್ಟ ಆಗಂಗಿಲ್ಲ ನಮ್ಗೆ, ಹಾಗಾಗಿ ನಾನೇನು ಹಾಕಲಿಲ್ಲ. ಎಲ್ಲ ಮೌಲ್ಡ್ಗೆ ಬ್ಯಾಟರ್ ಎಲ್ಲ ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿರಿ ಪ್ರೀ ಹೀಟ್ ಮಾಡಿ ಇಟ್ಟಿದ್ನಿ. ಅದ್ರೊಳಗೆ ಒಂದು ಸ್ಟ್ಯಾಂಡನ್ನು ಇಡಾಕತ್ತೀನಿ ನಾನು. ಪಾತ್ರೆ ಇಡೋ ಸ್ಟ್ಯಾಂಡ್ ಇರ್ತಾವಲ್ಲ, ಅದೊಂದು ಸ್ಟ್ಯಾಂಡ್ ಇಟ್ಟು ಮೇಲ್ಗಡೆ ಒಂದು ಪ್ಲೇಟ್ ಇಟ್ಟು ಇವಾಗ ನಾನು ಏನು ಕೇಕ್ ರೆಡಿ ಮಾಡಿ ಇಟ್ಕೊಂಡಿದ್ದೇನಲ್ಲ ಬ್ಯಾಟರು, ಅವನ್ನೆಲ್ಲ ಕಪ್ ಇದ್ರೊಳಗೆ ಇಟ್ಕೊಳಕತ್ತೀನಿ ನೋಡಿರಿ. ನಮ್ಮ ಹತ್ರ ಓನ್ ಇದ್ದರೂ ಓನಲ್ಲಿನೂ ನಾವು ಮಾಡ್ಕೋಬೋದು. ನಂದು ಓವನ್ನು ನಾನು ಮೇಲ್ಗಡೆ ಎತ್ತಿಟ್ಬಿಟ್ಟೇನಿ, ಹಾಗಾಗಿ ಬಾಳಿಗೆ ಒಳಗನ ಮಾಡ್ಕೊಳಕತ್ತೀನಿ. ಇಲ್ಲ ಕುಕ್ಕರ್ ಒಳಗೂ ಮಾಡ್ಕೋಬೋದು.
ಕುಕ್ಕರ್ ಒಳಗೆ ಕೆಳಗಡೆ ಸ್ವಲ್ಪ ಸಾಲ್ಟ್ ಹಾಕಿ ನಾವು ಸೇಮ್ ಇದೇ ರೀತಿ ಸ್ಟ್ಯಾಂಡ್ ಇಟ್ಟು ಈ ಥರ ಕೇಕ್ ಎಲ್ಲನೂ ಇಟ್ಕೊಂಡು ಏನದು ಲಿಡ್ ಬರ್ತೈತಲ್ಲ, ಲಿಡ್ಗೆ ವೈಸರು ಮತ್ತು ಇದನ್ನು ಹಾಕೊಳ್ಳೋಂಗಿಲ್ಲ, ಏನದು ವಿಜಿಲು, ಇವನ್ನ ಎರಡನ್ನೂ ತೆಗೆದು ನಾವು ಹಂಗೆ ಮುಚ್ಚಳ ಮುಚ್ಚಬೇಕು. ಆವಾಗ ಕುಕ್ಕರಲ್ಲೂ ರೆಡಿ ಆಗ್ತೈತಿ. ನಾನು ಬಾಳ್ಗೆ ಒಳಗೆ ನೋಡ್ರಿ ಈ ರೀತಿ ಮಾಡ್ಕೊಂಡಿರ್ತೇನೆ. ಸಾಲ್ಟ್ ಅದು ಏನು ಹಾಕಿರೋದಿಲ್ಲ, ಕೆಳಗಡೆ ಹಂಗೆ ಇಟ್ಟಿರ್ತೇನೆ. ನಾನು ಇದನ್ನು ಇಪ್ಪತ್ತು ನಿಮಿಷ ನೋಡ್ರಿ ಬೇಕ್ ಮಾಡ್ಕೊಂಡಿದ್ದೀನಿ, ಸ್ಟೀಮ್ ಮಾಡ್ಕೊಂಡಿದ್ದೇನೆ ಒಂದು ಇಪ್ಪತ್ತು ನಿಮಿಷ. ಈ ರೀತಿ ನಾವು ಚಾಕು ಅಥವಾ ಟೂತ್ಪಿಕ್ ಏನಾದರೂ ಇದ್ದರೆ ಚುಚ್ಚಿ ನೋಡ್ಬೋದು, ಆವಾಗ ಅದು ಬೆಂದತೋ ಇಲ್ಲೋ ಅಂತ ಗೊತ್ತಾಕತಿ. ಒಂದ್ರೊಳಗನ ಆರು ಹಿಡಿಲಿಲ್ಲ, ಹಾಗಾಗಿ ಒಂದು ಬಾಳ್ಗೆ ಒಳಗೆ ನಾಲ್ಕು ಇಟ್ಟಿದ್ನಿ, ಇನ್ನೊಂದು ಬಾಳ್ಗೆ ಒಳಗೆ ಎರಡು ಇಟ್ಟಿದ್ನಿ. ಇವಾಗ ಕರೆಕ್ಟಾಗಿ ಇಪ್ಪತ್ತು ನಿಮಿಷಕ್ಕೆ ಕರೆಕ್ಟಾಗೆಲ್ಲ ಕೇಕ್ ರೆಡಿಯಾಗಿದ್ದು ನೋಡಿರಿ. ಸ್ವಲ್ಪ ಆರಾಕ ನಾವು ಬಿಡ್ಬೇಕು, ಅದನ್ನು ಓಪನ್ ಮಾಡಿ. ನಾನು ಬಿಸಿ ಇದ್ದು ಹಂಗೆ ನಾನು ತೆಗೆದು ಇಡಾಕತ್ತಿದ್ದು ನೋಡಿರಿ. ಸ್ವಲ್ಪ ಆರಿದು ಅಂದ್ರೆ ನೀಟಾಗಿ ಬಿಟ್ಕೋತಾವು. ನಾನು ಈ ರೀತಿ ಆರಾಕ ಇಡಾಕತ್ತೀನಿ ಇವಾಗ ಹೊರಗಡೆನ ತೆಗೆದು ನೋಡಿರಿ. ಪೂರ್ತಿ ಉಬ್ಬಿರಲಿಲ್ಲ, ಆದ್ರೆ ಒಂಚೂರು ಉಬ್ಬಿದ್ದು, ಸಾಫ್ಟಾಗಿದ್ದು ಕೇಕ. ಹಂಗೆ ತೀರಾ ಗಟ್ಟಿನೂ ಆಗಿರಲಿಲ್ಲ, ತಿನ್ನಕ್ಕೂ ಅಷ್ಟೆ ಅಗದಿ ಮಸ್ತ ಟೇಸ್ಟ್ ಇದ್ದು. ನಮ್ಮ ಹತ್ರ ಈ ಥರ ಮೋಲ್ಡ್ ಇಲ್ಲ ಅಂತಂದ್ರೆ ಮಾಮೂಲಿ ಮನೆ ಒಳಗೆ ಬೌಲ ಆಮೇಲೆ ಗ್ಲಾಸ ಇರ್ತಾವಲ್ಲ, ಅದ್ರೊಳಗನ ಹಾಕಿ ನಾವು ಮಾಡ್ಕೋಬೋದು. ಈ ರೀತಿ ಮೋಲ್ಡ್ ಸಿಲಿಕಾನ್ ಮೋಲ್ಡ್ ಇದ್ದು ಅಂದ್ರೆ ನೋಡಿರಿ ಒಂಚೂರು ಅಂಟಂಗಿಲ್ಲ, ನೀಟಾಗಿ ಬಿಟ್ಕೋತಾವು. ಹಾಗಾಗಿ ನಾವು ಈ ಥರದಿದ್ರೆ ನೀವು ಮಾಡ್ಕೋಬೋದು, ಇಲ್ಲಂತಂದ್ರೆ ಇಲ್ಲ. ಮೀಶೋ ಒಳಗೆ ನೋಡಿರಿ ನನಗಂತೂ ಭಾಳ ಕಡಿಮೆ ರೇಟಿಗೆ ಸಿಕ್ಕಾವಿವ, ಹಾಗಾಗಿ ನಾನು ತರಿಸ್ಕೊಂಡಿದ್ನಿ, ಅವಾಗವಾಗ ಮಾಡೋಕೆ ಬೇಕಾಗ್ತತಿ ಅಂತೇಳಿ. ನೋಡಿರಿ ಕೇಕ ಎಷ್ಟು ಸಾಫ್ಟಾಗಿದಾವೆ ಅಂತೇಳಿ. ಮೈದಾ ಹಿಟ್ಟಿನ ಕೇಕ್ ಇವ. ಸೇಮ್ ಇದೇ ಪ್ರೊಸೀಜರ್ ಒಳಗೆ ಮೈದಾ ಹಿಟ್ಟು ಬದಲು ನಾವು ಚಿರೋಟಿ ರವೆ ಹಾಕಿನೂ ಮಾಡ್ಕೋಬೋದು. ಆ ಕೇಕನ್ನು ಅಷ್ಟೇ ಭಾರಿ ಮಸ್ತ್ ಇರ್ತಾವೆ. ಮತ್ತು ಇದಕ್ಕೆ ಬೇಕಂದ್ರೆ ನಾವು ಒಂದು ಎಗ್ಗನ್ನು ಒಡೆದು ಹಾಕೋಬೋದು. ನಾನು ಎಗ್ಗದು ಏನು ಹಾಕಿರಲಿಲ್ಲ, ಹಂಗನ ಮಾಡಿದ್ನಿ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಇನ್ನೊಂದು ಸರಿ ಮಾಡೀನಿ ಅಂದ್ರೆ ಆವಾಗ ಎಗ್ ಹಾಕಿ ಮಾಡಿ ತೋರಿಸ್ತೇನಂತ. ನೋಡ್ತಿರ್ಬೋದು ಎಷ್ಟು ಮಸ್ತಾಗ ಕೇಕ್ ರೆಡಿ ಆಗಿದಾವಂತೇಳಿ. ನನಗೆ ಸಾನ್ವಿಗಂತೂ ಭಾಳ ಇಷ್ಟ ಅದು ನೋಡಿರಿ. ಹೊರಗಡೆ ರೊಕ್ಕ ಕೊಟ್ಟ ತಂದು ತಿನ್ನೋ ಬದಲಿ ಮನ್ಯಾಗನ ನಾವು ಕ್ಲೀನಾಗಿ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಬೋದು. ಈ ಥರದ ಐಟಮ್ಸ್ ಏನು ದಿನ ತಿನ್ಬೇಕಂತ ಅನ್ಸೋದಿಲ್ಲ, ಯಾವಾಗಾದರೂ ಒಮ್ಮೆ ತಿನ್ನಬೇಕು ಅಂತ ಅನ್ನಿಸ್ದಾಗ ಇಮಿಡಿಯೇಟ್ ನೋಡಿರಿ ಮನೆ ಒಳಗನ ನಾವು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಸಾನ್ವಿಗೆ ನನಗಂತೂ ಇವತ್ತು ಕೇಕ ಭಾಳ ಇಷ್ಟ ಅದು. ನೀವು ನಿಮ್ಮ ಮನೆಯೊಳಗೆ ಒಂದು ಸಾರಿ ಟ್ರೈ ಮಾಡಿರಿ, ಮಕ್ಕಳು ಇಷ್ಟಪಟ್ಕೊಂಡು ತಿಂತಾರೋ. ಸಾನ್ವಿಗೂ ಅಷ್ಟೇ ಮಾಡಿ ಕೊಡೋವರೆಗೂ ಸಮಾಧಾನನೇ ಇರಲಿಲ್ಲ. ಆಕೆ ಮಧ್ಯಾಹ್ನ ಮಲಗಲೇ ಇಲ್ಲ ನೋಡಿರಿ ಇವತ್ತು. ಕೇಕ್ ಮಾಡಿ ಕೊಡೋವರೆಗೂ ಅಷ್ಟೇ ಅಲ್ಲಿ ಬಂದು ನನಗೆ ಡಿಸ್ಟರ್ಬ್ ಮಾಡತ್ತಿದ್ಲು. ನಾನು ಟಿ ವಿ ನೋಡೋಗೂ ಇಲ್ಲಂದ್ರೆ ಕೇಕ್ ಮಾಡಿ ಕೊಡೋದಿಲ್ಲ ಅಂದ ತಕ್ಷಣ ಟಿ ವಿ ಹಚ್ಕೊಂಡು ಬಂದು ಹೊರಗಡೆ ಕೂತಿದ್ಲು. ನಾನಲ್ಲಿ ಬೇಗ ಬೇಗ ಕೇಕೆಲ್ಲ ಮಾಡಿ ತಂದು ಕೊಟ್ನಿ. ಆಕೆ ಅಂತೂ ಇಷ್ಟಪಟ್ಕೊಂಡು ತಿಂದ್ಲು. ನಾನು ಟೇಸ್ಟ್ ನೋಡಿರಾತಂತೇಳಿ ಇವಾಗ ತಿನ್ನಕತ್ತೀನಿ ನೋಡಿರಿ. ನನಗೂ ಅಷ್ಟೇ ಭಾಳ ಇಷ್ಟ ಅದು. ಸಾಫ್ಟಾಗಿದ್ದು. ನಾನು ಅಂದ್ಕೊಂಡು ಚಲೋ ಬರ್ತಾವೋ ಇಲ್ಲೋ ಅಂತೇಳಿ ಮಾಡೋಕ್ಕಿಂತ ಮುಂಚೆ, ಆದರೆ ಮಸ್ತ್ ಬಂದಿದ್ದು ನೋಡಿರಿ. ನಾನು ಅವಾಗವಾಗ ಇನ್ಮೇಲೆ ಮನೆಯೊಳಗೆ ಮಾಡ್ತೇನೆ. ಮುಂಚೆ ಒಂದು ಸಾರಿ ರವಾದ್ದು ಮಾಡಿದ್ನಿ, ಅವು ಚಲೋ ಆಗಿದ್ದು. ಅದ ಪ್ರೊಸೀಜರ್ ಒಳಗೆ ಇವತ್ತು ಮೈದಾ ಹಿಟ್ಟನ್ನು ಹಾಕಿ ಮಾಡಿದ್ನಿ. ಕೇಕಂತೂ ಅಗದಿ ಸಾಫ್ಟಾಗಿ ಭಾಳ ಚಲೋ ಆಗಿದ್ದು ನೋಡಿರಿ. ನೀವು ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳಿಗೆ ಮಾಡಿಕೊಡ್ರಿ, ನೀವು ಮಾಡ್ಕೊಂಡು ತಿನ್ನಿರಿ.
ಚಲೋ ಆಗಿದ್ದು, ನಮಗಂತೂ ಇಷ್ಟ ಅದು. ಕೇಕೆಲ್ಲ ಮಾಡಿ ಮುಗಿಸಿ ತಿಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿವಿ. ನಂತರ ಸಂಜೆ ಮುಂದೆ ಮನೆಯೆಲ್ಲ ಕಸ ಗುಡಿಸಿ ಮತ್ತು ದೇವ್ರಿಗೆ ದೀಪ ಹಚ್ಚಿ ಇವಾಗ ಇಡ್ಲಿ ಮಾಡೋಕ್ಕೇನು ನಾನು ನಾನು ನೆನೆ ಇಟ್ಟಿದ್ನಲ್ಲ ಅಕ್ಕಿನ ಅವನ್ನೆಲ್ಲನೂ ರುಬ್ಬತ್ತೇನೆ ನೋಡಿರಿ. ರಾತ್ರಿ ಇವಾಗ ಒಂದು ಏಳುವರೆ ಎಂಟು ಆಗಕ್ಕೆ ಬಂದಿತ್ತು. ಇವಾಗ ರುಬ್ಬತ್ತೀನಿ ನಾನು. ಇವಾಗೇನು ಬ್ಯಾಸ್ಗೆ ಐತಲ್ಲ, ನಾವು ಲೇಟ್ ಮಾಡಿ ಹಿಟ್ಟು ರುಬ್ಬಿರನು ಅದು ಹುಳಿ ಬರ್ತತಿ, ಹಾಗಾಗಿ ಸ್ವಲ್ಪ ಲೇಟಾಗೇನ ನಾನು ರುಬ್ಬಾಕತ್ತಿದ್ನಿ. ರಾತ್ರಿ ಊಟಕ್ಕೆ ನಾನು ಚಪಾತಿ ಮಾಡಿದ್ದು ನೋಡಿರಿ. ಅಡುಗೆ ಎಲ್ಲ ಮಾಡಿ ಮುಗಿಸಿದ್ನಿ ಬೇಗನ. ನಮ್ಮ ಮನೆಯವರಂತೂ ಬೇಗ ಊಟ ಮಾಡಿಬಿಡ್ತಾರೆ ಎಂಟು ಗಂಟೆಗೆಲ್ಲ, ಹಾಗಾಗಿ ಬೇಗನೆ ಅಡುಗೆ ಮಾಡಿ ಮುಗಿಸಿ ಇವಾಗ ನಾನು ಏನದು ಇಡ್ಲಿ ಹಿಟ್ಟು ರುಬ್ಬಾತಿದ್ದು ನೋಡಿರಿ. ನೈಸಾಗ ರುಬ್ಕೊಳಕತ್ತಿದ್ನಿ. ಇನ್ನು ಬೆಣ್ಣೆ ಒಂದು ಕಡದ್ರಾತಂತೇಳಿ ಇದನ್ನೆಲ್ಲನೂ ಏನದು ಅಕ್ಕಿ ಎಲ್ಲ ರುಬ್ಬಿಡಾತಿದ್ನಿ. ರುಬ್ಬಿ ಇಡ್ಲಿ ಹಿಟ್ಟಿಗೆಲ್ಲ ರೆಡಿ ಮಾಡಿಟ್ಟು ಇವಾಗ ಬೆಣ್ಣೆ ಕಡಿಯಕತ್ತೀನಿ ನೋಡಿರಿ. ಎಷ್ಟು ದಿವಸದಿಂದ ಅಂದ್ಕೊಳಕತ್ತೀನಿ ಕಡಿಬೇಕು ಕಡಿಬೇಕು ಅಂತ, ಆದ್ರೆ ಆಗೇ ಇರಲಿಲ್ಲ. ಇವತ್ತು ಇನ್ನೇನು ರಾತ್ರಿವರೆಗೂ ಹತ್ತು ಗಂಟೆವರೆಗೂ ಏನೂ ಕೆಲಸ ಇಲ್ಲಲ್ಲ ಅಂಥೇಳಿ ಇವಾಗ ನಾನು ಬೆಣ್ಣೆ ಕಡಿಯಕತ್ತಿದ್ನಿ. ಮತ್ತು ಒಬ್ಬರು ನನಗೆ ರಿಪೀಟೆಡಾಗಿ ಕಮೆಂಟ್ ಮಾಡಕತ್ತಿದ್ರು, ಬೆಣ್ಣೆ ಯಾವ ರೀತಿ ಕಡಿತಾರಿ ತೋರಿಸಿ ಅಂಥೇಳಿ. ಹಾಗಾಗಿ ಈ ವಿಡಿಯೋದಲ್ಲಿ ತೋರಿಸ್ದಂಗೆ ಆಯಿತು ಅಂಥೇಳಿ ಮತ್ತು ನಾನು ಬೆಣ್ಣೆ ಕಡ್ದಂಗೆ ಆಯ್ತು ಅಂಥೇಳಿ ಇವಾಗ ಬೆಣ್ಣೆ ಕಡಿಯಕತ್ತಿದ್ನಿ. ಕೆನಿನ ನಾನು ಒಂದು ವಾರ ಹತ್ತು ದಿವಸ ಆಗಿತ್ತು ನೋಡಿರಿ ಇವಾಗ ಕೆನೆ ತೆಗೆದಿಟ್ಟು. ಅದಕ್ಕೆ ಹಿಂದಿನ ದಿವಸ ಸ್ವಲ್ಪ ನಾನು ಮೊಸರು ಹಾಕಿ ಹೊರಗಡೆ ಇಟ್ಟಿದ್ನಿ. ಆಮೇಲೆ ಮತ್ತೆ ಬೆಳಗ್ಗೆ ಆದಮೇಲೆ ಫ್ರಿಜ್ ಒಳಗೆ ಇಟ್ಟಿದ್ನಿ. ಇಡೀ ದಿವಸ ಫ್ರಿಜ್ ಒಳಗೆ ಇತ್ತು. ಸಂಜೆ ಮುಂದೆ ತೆಗೆದು ಇವಾಗ ನಾನು ಎಲ್ಲನೂ ಒಂದು ಬೌಲಿಗೆ ಹಾಕ್ಕೊಂಡಿದ್ದೇನೆ. ಕೆನೆ ಎಲ್ಲ ಬೌಲಿಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ ನೋಡಿರಿ. ಸ್ವಲ್ಪ ಜಾಸ್ತಿನೂ ನೀರು ಹಾಕ್ಕೊಂಡೇನೆ ನಾನು. ನೀರು ಹಾಕಿ ಈ ಥರ ಎಗ್ ಬೀಟರ್ ಒಳಗೆ ನಾನು ಈ ರೀತಿ ಕಡ್ಕೊಂಡ್ರು ಬರ್ತತಿ, ಮತ್ತು ಹಂಗೆ ಈ ರೀತಿ ನೋಡಿರಿ ಮಿಕ್ಸ್ ಮಾಡ್ಕೊಂಡ್ರೂ ಬೆಣ್ಣೆ ಬರ್ತತಿ. ಮಿಕ್ಸಿಗೆ ಹಾಕಿರೋ ಅಷ್ಟು ಬೇಗ ಬರೋದಿಲ್ಲ, ಆದ್ರೆ ಈ ರೀತಿ ನೋಡಿರಿ ನಾವು ಆರಾಮಾಗಿ ಟಿ ವಿ ನೋಡ್ಕೊತ ಕೂತಾಗೆಲ್ಲ ಹಿಂಗೆ ಕಡ್ದು ಬಿಟ್ಟಿವಂದ್ರೆ ಬೆಣ್ಣೆ ಬಂದುಬಿಡ್ತತಿ. ಕಡ್ಗೋಲಿಲ್ಲ ಅಂದ್ರೆ ಈ ರೀತಿ ಎಗ್ ಬೀಟರ್ ಒಳಗೂ ಕಡಿಬೋದು, ಇಲ್ಲಪ್ಪ ಕಡ್ಗೋಲು ಐತಂದ್ರೆ ನೀವು ಕಡ್ಗೋಲೊಳಗೂ ಕಡಿಬೋದು. ನಮ್ಮ ಮನೆ ಒಳಗೂ ಕಡ್ಗೋಲು ಐತಿ, ಆದ್ರೆ ನಾನು ಇದ್ರೊಳಗನ ಜಾಸ್ತಿ ಕಡ್ದಿರ್ತೇನೆ ನೋಡಿರಿ. ನಾನು ಕಡಿಯೋಕ್ಕಿಂತ ಈ ರೀತಿ ಹಂಗೆ ತಿರುಗಿಸ್ಕೊಂಡಿರ್ತೇನೆ, ಅವಾಗ ಬೆಣ್ಣೆ ಚಲೋ ಬರ್ತತಿ ಮತ್ತು ನಮಗೆ ಕೈ ನೋವು ಬರೋದಿಲ್ಲ. ಈ ರೀತಿ ಮಾಡಿರ ನಾವು ಏಕ ಕಡ್ಕೊತ ಕುಂದ್ರಬೇಕಂತಂದ್ರೆ ಕೈ ನೋವು ಬರ್ತತಿ. ಹಾಗಾಗಿ ನಾನು ಈ ರೀತಿ ಎಗ್ ಬೀಟರಲ್ಲೇನ ಮಿಕ್ಸ್ ಮಾಡ್ಕೊಂಬಿಟ್ಟಿರ್ತೇನೆ ನೋಡಿರಿ. ಇವಾಗ ಬ್ಯಾಸ್ಗೆ ಇರೋದ್ರಿಂದ ಅಷ್ಟು ಬೇಗ ಬೆಣ್ಣೆ ಬರೋದಿಲ್ಲ. ಹಾಗಾಗಿ ನಾವೇನು ಮಾಡ್ಬೇಕಂದ್ರೆ ಐಸ್ ವಾಟ್ರ್ ಹಾಕೋಬೇಕು. ಐಸ್ ಕ್ಯೂಬ್ ಇದ್ದರೆ ಐಸ್ ಕ್ಯೂಬು ಹಾಕೋಬೋದು. ನಾನು ಫ್ರಿಜ್ ಒಳಗನ ಸ್ವಲ್ಪ ಒಂದು ಬೌಲಲ್ಲಿ ನೀರು ಹಾಕಿಟ್ಟಿದ್ನಿ, ಅವನನ್ನು ನೋಡಿರಿ ನೀರು ಹಾಕ್ಕೊಂಡು ಇವಾಗ ನಾನು ಕಡ್ಕೊಳಕತ್ತಿದ್ನಿ. ಬೇಗ ಬರ್ತತಿ. ಆದ್ರೆ ಥಂಡಿ ಒಳಗಂದ್ರೆ ಚಳಿಗಾಲದೊಳಗೆ ನಾವು ಏನು ತಣ್ಣೀರದು ಹಾಕೋ ಅವಶ್ಯಕತೆ ಇರೋದಿಲ್ಲ. ಮಾಮೂಲಿ ವಾಟರನ್ನು ಹಾಕಿ ನಾವು ಕಡಿದ್ರೆ ಬೆಣ್ಣೆ ಬರ್ತತಿ. ನೋಡ್ತಿರ್ಬೋದು ನೋಡಿರಿ ಇವಾಗ ಈ ರೀತಿ ನಾನು ಕಡ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಕಡದ್ನಿ, ಆವಾಗ ಬೆಣ್ಣೆ ಬರಾಕತ್ತತಿ.
ಅಗದಿ ಈಸಿ ನೋಡ್ರಿ. ಆದ್ರೆ ಮಿಕ್ಸಿ ಒಳಗಾದ್ರೆ ಅದು ಮಿಕ್ಸಿ ನಾವೇನು ಆನ್ ಮಾಡಿದ ತಕ್ಷಣ ಅದು ಬಿಸಿ ಆಕತ್ತಲ್ಲ ಮಿಕ್ಸಿ, ಆವಾಗ ಬೆಣ್ಣೆ ಬೇಗ ಬರೋದಿಲ್ಲ. ನನಗಂತೂ ಎಷ್ಟು ಟ್ರೈ ಮಾಡಿದ್ರೂ ಮಿಕ್ಸಿ ಒಳಗಂತೂ ಬೆಣ್ಣೆ ಕಡಿಯೋಕೆ ಬರವತ್ತ ನೋಡ್ರಿ. ಹಾಗಾಗಿ ನನಗೆ ಇದು ಇದೇ ಈಸಿ ಆಗಿಬಿಟ್ಟತಿ ಈ ರೀತಿ ಬೆಣ್ಣೆ ಕಡಿಯೋದು. ನಾನಂತೂ ಇದೇ ರೀತಿ ನಾನು ಬೆಣ್ಣೆ ಕಡ್ದಿರ್ತೇನೆ ನೋಡ್ರಿ. ಬೌಲಲ್ಲಿ ಹಾಕ್ಕೊಂಡು ನಾವು ಟಿ ವಿ ನೋಡ್ಕೊಂತ ಆರಾಮಾಗಿ ಈ ರೀತಿ ಮಾಡ್ಕೊಂಡು ಕೂತೀವಿ ಅಂದ್ರೆ ಬೇಗ ಬೆಣ್ಣೆ ಬಂದುಬಿಡ್ತೈತಿ. ಆಮೇಲೆ ನಮಗೆ ಟೈಮ್ ಹೋಗಿದ್ದು ಗೊತ್ತಾಗೋದಿಲ್ಲ, ಬೆಣ್ಣೆ ರೆಡಿಯಾನು ಆಗಿಬಿಡ್ತೈತಿ ಬೇಗ. ಈ ರೀತಿನ ನಾನು ಬೆಣ್ಣೆ ಕಡ್ದಿರ್ತೇನೆ ನೋಡ್ರಿ. ನೀವು ಯಾವ ರೀತಿ ಬೆಣ್ಣೆ ತೆಗಿತೀರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ತಿರ್ಬೋದು, ಇದು ಆಕಳ ಬೆಣ್ಣೆ, ಹಾಗಾಗಿ ಯೆಲ್ಲೋ ಕಲರ್ ಬರಾಕತ್ತೈತಿ. ಒಬ್ಬೊಬ್ಬರ ಮನ್ಯಾಗ ಆಕಳ ಬೆಣ್ಣೆ ಅಷ್ಟು ಗಟ್ಟಿಯಾಗ ಬರೋದಿಲ್ಲ. ಆದ್ರೆ ನಮ್ಮ ಮನೆಯೊಳಗೆ ನೋಡ್ರಿ ಎಷ್ಟು ಚಂದ ಏನದು ಎಮ್ಮೆ ಎಮ್ಮೆ ಹಾಲಿಂದ ಬೆಣ್ಣೆ ಕಡ್ದಿರ್ತಾರಲ್ಲ, ಆ ರೀತಿ ನಾನು ಗಟ್ಟಿಯಾಗ ಚಲೋ ಬರ್ತೈತಿ. ಹಾಲು ಚಲೋ ಕೊಡ್ತಾರೋ ಹಾಗಾಗಿ ಬೆಣ್ಣೆನೂ ಚಲೋ ಬರ್ತೈತೆ ನೋಡ್ರಿ. ಮುಂಚೆ ನಾನು ಪ್ಯಾಕೆಟ್ ಹಾಲಿಲೇನೋ ಬೆಣ್ಣೆ ಮಾಡ್ತಿದ್ನಿ, ಅದು ಅಷ್ಟೆ, ಅದು ಚಲೋ ಬರ್ತಿತ್ತು. ಆದ್ರೆ ಇವಾಗ ನಾವು ಇಲ್ಲಿ ಒಬ್ರ ಹತ್ರ ಹಾಕಿಸ್ಕೋತೀವಿ ಹಸು ಹಾಲು. ಅದರಿಂದ ನೋಡ್ರಿ ಎಷ್ಟು ನೀಟಾಗಿ ನಾವು ಬೆಣ್ಣಿನ ಮನೆ ಒಳಗನ ಮಾಡ್ಕೋಬೋದು. ನಾನಂತೂ ಸುಮಾರು ದಿವಸ ಆಯ್ತು, ಈಗ ಸುಮಾರು ವರ್ಷನ ಆಯಿತು ಫ್ರಿಜ್ ಯಾವಾಗ ತೊಗೊಂಡು ಬಂದೇನಿ ಅವಾಗಿಂದನೂ ಅಷ್ಟೆ ನಾನು ತುಪ್ಪ ಹೊರಗಡೆ ತರೋದನ ಇಲ್ಲ, ಮನೆ ಒಳಗನ ಮಾಡ್ಕೊಂಡು ಬಿಟ್ಟಿರ್ತೀನಿ. ಮುಂಚೆ ಆದ್ರೆ ಹಾಲು ಸಿಕ್ಕಾಪಟ್ಟೆ ತೊಗೋತಿದ್ದು ಅವಾಗ. ಇವಾಗೇನು ಬರೀ ಒಂದೇ ಲೀಟ್ರ್ ಹಾಲು ತೊಗೋತೀವಿ. ಆವಾಗ ದೀಡ್ ಲೀಟ್ರು ಎರಡು ಲೀಟ್ರ್ ಹಾಲು ತೊಗೋತಿದ್ವಿ. ಯಾಕಂದ್ರೆ ಸಾನ್ವಿ ಸಣ್ಣಕ್ಕಿದ್ಲಲ್ಲ, ಆಕೆ ಚಂದಾಗ ಊಟ ಮಾಡ್ತಿರ್ಲಿಲ್ಲ, ನಾವು ಜಾಸ್ತಿ ಹಾಲು ಹಾಕಿಸ್ಕೊತಿದ್ವು ಆಕಿ ಹಾಲು ಕುಡಿಲಿ ಅಂಥೇಳಿ. ಅವಾಗ ಜಾಸ್ತಿ ಕೆನೆ ಬರ್ತಿತ್ತು ಖರೆ, ನಮ್ಮ ಮನೆಯೊಳಗೆ ಫ್ರಿಜ್ ಇರಲಿಲ್ಲ ಅವಾಗ ಕೆನೆ ಎತ್ತಿಡಾಕ. ಅವಾಗದು ನಾನೇನು ಈ ರೀತಿ ಬೆಣ್ಣೆ ಕಡಿಯೋದು ಆಮೇಲೆ ತುಪ್ಪ ಮಾಡೋದು ಅದು ಏನು ಮಾಡ್ಕೊಳ್ತಿರ್ಲಿಲ್ಲ. ಫ್ರಿಜ್ ತಂದಾಗಿಂದ ನೋಡ್ರಿ ನಾನು ಮನೆ ಒಳಗನ ಬೆಣ್ಣೆ ಮತ್ತು ತುಪ್ಪ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ತುಪ್ಪ ಇತ್ತಂದ್ರೆ ನಾನು ಬೆಣ್ಣಿನ ಕರ್ಗಸಕ್ಕೆ ಹೋಗೋದಿಲ್ಲ, ಹಾಗೆ ಇಟ್ಕೋತೀನಿ, ರೊಟ್ಟಿ ಜೋಡಿ ಅದು ತಿನ್ನಕ್ಕೆ ಬರ್ತೈತೆ ಅಂಥೇಳಿ. ಅಕಸ್ಮಾತ್ ತುಪ್ಪ ಖಾಲಿಯಾಗಿತ್ತಂದ್ರೆ ಒಂದು ವಾರದ ಬೆಣ್ಣಿನ ಇಟ್ಕೋತೀನಿ, ಮತ್ತು ಇನ್ನೊಂದು ವಾರ ಕಡ್ದಿದ್ದನ್ನು ಕರಗಿಸಿ ತುಪ್ಪ ಮಾಡ್ಕೊಂಡಿರ್ತೇನೆ. ನೋಡ್ರಿ ಇವಾಗ ಎಷ್ಟು ತ ಚಂದ ಚಂಡಿನಂಗೆ ನೋಡ್ರಿ ಬೆಣ್ಣೆ ರೆಡಿ ಆಗೈತೆ ಅಂತೇಳಿ. ಒಂದು ಪಾವು ಕಿಲೋದಷ್ಟು ಬೆಣ್ಣೆ ಬಂತು ನೋಡ್ರಿ. ಪಾವು ಕಿಲೋಕ್ಕಿಂತ ಸ್ವಲ್ಪ ಜಾಸ್ತಿನೇ ಇತ್ತು, ಅಷ್ಟು ಬೆಣ್ಣೆ ಬಂತು ಈ ಸರಿ. ಯಾಕಂದ್ರೆ ಪ್ರತಿ ಸರಿ ನಾನು ವಾರಕ್ಕೆ ಒಂದು ಸರಿ ಕಡಿತಿದ್ನಿ, ಆದರೆ ಈ ಸರಿ ಒಂದು ಹತ್ತು ದಿವಸ ಆಗಿತ್ತು ಕಡ್ದಿರಲಿಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ನಾನು ಬೆಣ್ಣೆ ಬಂತು ನೋಡ್ರಿ. ಬೆಣ್ಣೆ ಎಲ್ಲ ಕಡದಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ನಾವು ಮಲ್ಕೊಳಕತ್ತೀವಿ ನೋಡ್ರಿ. ಟೈಮ್ ಇವಾಗ ರಾತ್ರಿ ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗಕ್ಕೆ ಬಂದಿತ್ತು. ಹಾಗಾಗಿ ಈ ವ್ಲಾಗ್ನ ನಾನು ಇಲ್ಲೇ ಮುಗ್ಸಾಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬಾಯ್.